ನಮಸ್ಕಾರ ವೀಕ್ಷಕರೇ, ಇವತ್ತಿನ ವಿಡಿಯೋ ಬಂದು ನೀವು ಬೈಕಲ್ಲಿ ಎಲ್ಲಾದ್ರೂ ಹೋಗ್ತಾ ಇರ್ತೀರ, ಅಪ್ಪಿ ತಪ್ಪಿ ಆಕ್ಸಿಡೆಂಟ್ ಆಗ್ಬಿಡುತ್ತೆ. ಆಕ್ಸಿಡೆಂಟ್ ಆದಾಗ ಯಾರಾದ್ರೂ ಹೆಲ್ಪ್ ಮಾಡಕ್ ಬಂದ್ರೆ ನಿಮ್ಮ mobile ತಗೊಂಡು ಕಾಲ್ ಮಾಡಕ್ಕೆ ನೀವು ಸ್ಕ್ರೀನ್ ಲಾಕ್ ಮಾಡಿರ್ತೀರ. ಸ್ಕ್ರೀನ್ ಲಾಕ್ ಮಾಡಿದ್ರು ಕೂಡ ನಾನು ನಿಮ್ಮ ಹೇಳೋ ಸೆಟ್ಟಿಂಗ್ ಮಾಡೋದ್ರಿಂದ ಯಾರಾದ್ರೂ ನಿಮ್ಮ mobile ಎತ್ಕೊಂಡ್ ಬೇಕಾದ್ರೆ ಅವ್ರಿಗೆ ಕಾಲ್ ಮಾಡಿ ಆ, ಈ ತರ ಹಿಂಗ್ ನಿಮ್ಮ ಮಗಂಗೋ ಇಲ್ಲ ಫ್ರೆಂಡಿಗೋ ಆಕ್ಸಿಡೆಂಟ್ ಆಗಿದೆ ಬಂದ್ ನೋಡಿ ಅಂತ ಹೇಳ್ಬೋದು. ಇಲ್ಲ ಅಪ್ಪಿ ತಪ್ಪಿ ಅವ್ರ ಹಾಸ್ಪಿಟಲ್ಗೆ ಸೇರಿಸಿ ಈ ತರ ಹಾಸ್ಪಿಟಲ್ಗೆ ಸೇರಿಸಿದೀವಿ ಬಂದ್ ಅವ್ರು ನೋಡಿ ಅಂತ ತಿಳಿಸ್ಬೋದು. ಇದೊಂದು ಸೆಟ್ಟಿಂಗು. ಇನ್ನೊಂದು ಸೆಟ್ಟಿಂಗ್ ಬಂದು ಅಕಸ್ಮಾತ್ ಸುನಾಮಿನೋ ಇಲ್ಲಾಂದ್ರೆ ಅರ್ಥ್ಕ್ವೇಕ್ಸು ಈ ತರ ಏನಾನ ಆಗಂಗಿದ್ರೆ ನಿಮಗೆ ನೋಟಿಫಿಕೇಶನ್ ಬರುತ್ತೆ. ಇದೊಂದು ಸೆಟ್ಟಿಂಗ್ ನ ಹೆಂಗ್ ಮಾಡ್ಬೇಕು ಅನ್ನೋದನ್ನ ಕಂಪ್ಲೀಟ್ ಇನ್ಫಾರ್ಮೇಶನ್ ಕೊಟ್ಟಿದ್ದೀನಿ. ಯಾರೆಲ್ಲ ಫಸ್ಟ್ ಟೈಮ್ ಈ ವಿಡಿಯೋ ನೋಡ್ತಾ ಇದೀರೋ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಇದೇ ರೀತಿ ಯೂಸ್ಫುಲ್ ವಿಡಿಯೋಸ್ ಮತ್ತೆ ಯೂಸ್ಫುಲ್ ಟಿಪ್ಸ್ ನ ಕೊಡ್ತಾ ಹೋಗ್ತೀನಿ. ಬನ್ನಿ ವಿಡಿಯೋ ಸ್ಟಾರ್ಟ್ ಮಾಡೋಣ.
ಹಲೋ ಗೈಸ್, ಫಸ್ಟ್ ನೀವೇನು ಮಾಡಬೇಕು ಅಂದರೆ ಸೆಟ್ಟಿಂಗ್ಸ್ಗೆ ಹೋಗ್ಬೇಕು. ಮೊಬೈಲಲ್ಲಿ ಸೆಟ್ಟಿಂಗ್ಸ್ ಅಂತ ಆಪ್ಷನ್ ಇರುತ್ತಲ್ಲ, ಸೆಟ್ಟಿಂಗ್ಸ್ಗೆ ಹೋಗಿ ನೆಕ್ಸ್ಟ್ ಏನು ಮಾಡ್ತೀರಾ ಅಂದರೆ ಡೌನ್ ಬನ್ನಿ. ಡೌನ್ ಬಂದರೆ ಇಲ್ಲಿ ಸೇಫ್ಟಿ ಆ್ಯಂಡ್ ಎಮರ್ಜೆನ್ಸಿ ಅಂತ ಆಪ್ಷನ್ ಇದೆ, ಆ ಆಪ್ಷನ್ ಮೇಲೆ ಕ್ಲಿಕ್ ಮಾಡಿ. ಓಕೆನಾ? ಕ್ಲಿಕ್ ಮಾಡಿದ್ಮೇಲೆ ನೆಕ್ಸ್ಟ್ ಏನು ಬರ್ತೀರಾ ಅಂದರೆ ಇಲ್ಲಿ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್ ಅಂತಿದೆ ನೋಡಿ, ಎಮರ್ಜೆನ್ಸಿ ಕಾಂಟ್ಯಾಕ್ಟ್ಸ್ ಮೇಲೆ ಸೆಲೆಕ್ಟ್ ಮಾಡಿ. ಓಕೆನಾ? ಸೆಲೆಕ್ಟ್ ಮಾಡಿದ್ಮೇಲೆ ನೋಡಿ ಇಲ್ಲಿ ಆ್ಯಡ್ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಅಂತ ಇದೆ. ಆ್ಯಡ್ ಎಮರ್ಜೆನ್ಸಿ ಕಾಂಟ್ಯಾಕ್ಟಲ್ಲಿ ಫಾರ್ ಎಕ್ಸಾಂಪಲ್ ನಿಮ್ಮ ಪೇರೆಂಟ್ಸ್ ನಂಬರೋ ಇಲ್ಲ ನಿಮ್ಮ ಬೆಸ್ಟ್ ಫ್ರೆಂಡ್ಸ್ ನಂಬರೋ, ಅಂದರೆ ನಿಮ್ಗೆ ಯಾರು ಇಂಪಾರ್ಟೆಂಟ್ ಪರ್ಸನ್ ಇರ್ತಾರಲ್ಲ ಅವ್ರ ನಂಬರ್ ಆ್ಯಡ್ ಮಾಡಿದರೆ ನೀವೆಲ್ಲಾದರೂ ಆಕ್ಸಿಡೆಂಟ್ ಆಗಿ ಬಿದ್ದೋಗಿದ್ದಾಗ ಯಾರಾದರೂ ನಿಮ್ಗೆ ಹೆಲ್ಪ್ ಮಾಡಕ್ಕೆ ಬಂದರೆ ನಿಮ್ಮ mobile ಸ್ಕ್ರೀನ್ ಲಾಕ್ ಆಗಿದ್ರು ಆ್ಯಡ್ ಎಮರ್ಜೆನ್ಸಿ ಕಾಂಟ್ಯಾಕ್ಟ್ ಆ್ಯಡ್ ಮಾಡಿರ್ತೀರಲ್ಲ, ಅವಾಗ ಆ ಕಾಂಟ್ಯಾಕ್ಟ್ ಮುಖಾಂತರ ಕಾಲ್ ಮಾಡಿ ಇನ್ಫಾರ್ಮೇಷನ್ನ ತಿಳಿಸ್ತಾರೆ, ಈ ಥರ ನಿಮ್ಮ ಮಗಂಗೆ ಈ ಥರ ಆಕ್ಸಿಡೆಂಟ್ ಆಗಿದೆ, ಬಂದು ಬೇಗ ಇದು ಮಾಡಿ ಅಂತ. ಇಲ್ಲ ಹಾಸ್ಪಿಟಲ್ಗೆ ಸೇರಿಸ್ಬಿಟ್ಟು ಈ ಥರ ಹಾಸ್ಪಿಟಲಲ್ಲಿ ಇದ್ದಾನೆ ಬಂದು ನೋಡಿ ಅಂತ ನಿಮಗೆ ಕಾಲ್ ಮಾಡ್ಬೋದು. ಇದೊಂದು ಅಡ್ವಾಂಟೇಜು. ಓಕೆನಾ? ಇನ್ನೊಂದು ಸೇಮು ಏನು ಮಾಡ್ತೀರಾ, ಸೆಟ್ಟಿಂಗ್ಸ್ಗೆ ಹೋಗ್ತೀರಾ, ಅದಾದಮೇಲೆ ಸೇಮ್ ಡೌನ್ ಬನ್ನಿ. ಡೌನ್ ಬಂದರೆ ಸೇಮ್ ಅದೇ ಏನು ಸೇಫ್ಟಿ ಆ್ಯಂಡ್ ಎಮರ್ಜೆನ್ಸಿಗೆ ಹೋಗಿ, ಅದಾದಮೇಲೆ ಫುಲ್ ಡೌನ್ ಬನ್ನಿ. ಫುಲ್ ಡೌನ್ ಬಂದರೆ ವೈರ್ಲೆಸ್ ಎಮರ್ಜೆನ್ಸಿ ಅಲರ್ಟ್ಸ್ ಅಂತಿದೆ, ಅದ್ರ ಮೇಲೆ ಕ್ಲಿಕ್ ಮಾಡಿ. ಅದ್ರ ಮೇಲೆ ಕ್ಲಿಕ್ ಮಾಡಿದ್ರೆ ನೆಕ್ಸ್ಟ್ ಇಲ್ಲಿ ಅಲೋ ಅಲರ್ಟ್ಸ್ ಇದೆಯಲ್ಲ, ಇದು ಆಫ್ ಆಗಿದ್ರೆ ಇದನ್ನ ಆನ್ ಮಾಡ್ಕೊಳ್ಳಿ. ಇದು ಆನ್ ಮಾಡ್ಕೊಂಡ್ರೆ ನೀವೆಲ್ಲಾದರೂ ಈಗ ಮನೇಲಿ ಇರ್ತೀರಾ, ನೇಚರಲ್ಲಿ ಏನಾದರೂ ಈಗ ಅರ್ಥ್ಕ್ವೇಕ್ಸೋ ಇಲ್ಲ ಸುನಾಮಿ ಈ ಥರ ಏನಾದರೂ ಇನ್ಸಿಡೆಂಟ್ ಆಗಂಗಿದ್ರೆ ನಿಮ್ಗೆ ಮುಂಚೆನೇ ಗೊತ್ತಾಗುತ್ತೆ, ಇಲ್ಲೇನೋ ನಿಮಗೆ ಪ್ರಾಬ್ಲಮ್ ಇದೆ ಎಮರ್ಜೆನ್ಸಿ ಅಂದ್ಬಿಟ್ಟು ನಿಮ್ಗೆ ನೋಟಿಫಿಕೇಶನ್ ಬರುತ್ತೆ. ನೀವು ಅವಾಗ ಇಲ್ಲಿಂದ ಬೇರೆ ಕಡೆಗೆ ರಿಅಲೋಕೇಟ್ ಆಗ್ಬೋದು. ಎರಡು ಸೆಟ್ಟಿಂಗ್ಸು ತುಂಬ ಯೂಸ್ಫುಲ್ ಆಗುತ್ತೆ. ಇವೆರಡನ್ನೂ ಆನ್ ಮಾಡ್ಕೊಳ್ಳಿ. ಮತ್ತೆ ನಿಮ್ಗೆ ಈ ವಿಡಿಯೋ ಯೂಸ್ಫುಲ್ ಅಂತ ಅನ್ಸಿದ್ರೆ ನಿಮ್ಮ ಫ್ರೆಂಡಿಗೆ ಕೂಡ ಶೇರ್ ಮಾಡಿ. ಈ ವಿಡಿಯೋನ ಇಲ್ಲಿಗೆ ನಿಲ್ಲಿಸ್ತೀನಿ. ಧನ್ಯವಾದಗಳು.